ಎಲ್ಲರಿಗೂ ನಮಸ್ಕಾರಗಳು. ನಾನು ಭೀಮಸೇನರಾವ್ ಕುಲಕರ್ಣಿ, ಜಿಎಂ ನ್ಯೂಸ್ ಕುಷ್ಟಗಿ. ಈಗ ಮುಖ್ಯಾಂಶಗಳು.
ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಚಳಗೇರಾ ಗ್ರಾಮದಲ್ಲಿ ನಾಳೆ ಹದಿನೈದನೇ ದಿನಾಂಕ ಬುಧವಾರದಂದು ಹಾಗೂ ಹದಿನಾರನೇ ದಿನಾಂಕ ಗುರುವಾರದಂದು ಚಳಗೇರಾ ಹಿರೇಮಠದ ಲಿಂಗೈಕ್ಯ ಪರಮಪೂಜ್ಯ ಶ್ರೀ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಹನ್ನೊಂದನೇ ವರ್ಷದ ಪುಣ್ಯ ಸ್ಮರಣೋತ್ಸವದ ಹಾಗೂ ಶ್ರೀಮಠದ ಉದ್ಘಾಟನೆಯು ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಚಳಗೇರಿಯ ವೀರಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ಕುಷ್ಟಗಿ ಪಟ್ಟಣದಲ್ಲಿ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಈ ಕಾರ್ಯಕ್ರಮದಲ್ಲಿ ರಂಭಾಪುರಿ ಹಾಗೂ ಉಜ್ಜಯಿನಿ ಜಗದ್ಗುರುಗಳು, ಹುಬ್ಬಳ್ಳಿ ಮೂರು ಸಾವಿರ ಮಠ ಮತ್ತು ನೊಣವಿನಕೆರೆ ಕಾಡ ಸಿದ್ದೇಶ್ವರ ಮಠದ ಶ್ರೀಗಳ ಸಾನ್ನಿಧ್ಯದಲ್ಲಿ ಅನೇಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದರು. ನಾಳೆ ಹದಿನೈದನೇ ದಿನಾಂಕದಂದು ಶ್ರೀಮಠದ ಹಳೆಯ ವಿದ್ಯಾರ್ಥಿಗಳ ಸಂಘದ ಉದ್ಘಾಟನೆ ಹಾಗೂ ಧರ್ಮಸಭೆ ಸಮಾರಂಭ ಮತ್ತು ರುದ್ರಮುನಿ ದೇವರಿಂದ ಯೋಗ ಪ್ರದರ್ಶನ ನಡೆಯಲಿದೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹನೀಯರಿಗೆ ಪ್ರಶಸ್ತಿ ಪುರಸ್ಕಾರ, ಗೌರವ ಸನ್ಮಾನ ಕಾರ್ಯಕ್ರಮ ಇರುತ್ತದೆ. ನಾಡಿದ್ದು ಹದಿನಾರರಂದು ಬೆಳಗ್ಗೆ ಮೂಲಕರ್ತೃ ಗದ್ದುಗೆಗೆ ಪೂಜಾ ಕಾರ್ಯಕ್ರಮಗಳು, ಅಡ್ಡ ಪಲ್ಲಕ್ಕಿ ಮಹೋತ್ಸವ ಚಳಗೇರಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಠ ತಲುಪಿದ ನಂತರ ನೂತನ ಶ್ರೀಮಠದ ಉದ್ಘಾಟನೆ ಹಾಗೂ ರೇಣುಕಾಚಾರ್ಯರ ಮಂಗಲಮೂರ್ತಿಗೆ ಸ್ವರ್ಣ ಕಿರೀಟ ಧಾರಣೆ ನಡೆಯುತ್ತದೆ. ಈ ಸ್ವರ್ಣ ಕಿರೀಟ ಸೇವೆಯನ್ನು ಶ್ರೀಮತಿ ಸುನೀತಾ ಡಾಕ್ಟರ್ ಅಂದಾನಯ್ಯ ಶಾಡ್ಲಗೇರಿ ಹಿರೇಮಠ ಮತ್ತು ಪರಿವಾರ ಸಾಕಿನ್ ಮುಧೋಳ್ ಇವರು ಮಾಡಲಿದ್ದಾರೆ. ನಂತರ ಉಚಿತ ಆರೋಗ್ಯ ಶಿಬಿರ, ಧರ್ಮಸಭೆ ಉದ್ಘಾಟನೆ ನಡೆಯಲಿದೆ. ಸಂಜೆ ರಥೋತ್ಸವ ನಡೆಯಲಿದೆ ಎಂದು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ಡಾಕ್ಟರ್ ಪ್ರಸನ್ನ ರೇಣುಕಾ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾ ಭಗವತ್ಪಾದಂಗಳವರು, ವೀರಸಿಂಹಾಸನ ಮಹಾಸಂಸ್ಥಾನ ಪೀಠ ಬಾಳೆಹೊನ್ನೂರು ಮತ್ತು ಜಗದ್ಗುರು ಸಿದ್ಧಲಿಂಗರಾಜ ದೇಶಿಕೇಂದ್ರ ಮಹಾಭಗವತ್ಪಾದಂಗಳವರು, ಸದ್ಧರ್ಮ ಸಿಂಹಾಸನ ಮಹಾಸಂಸ್ಥಾನ ಪೀಠ ಉಜ್ಜಯಿನಿ ವಹಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ವಿಮಲರೇಣುಕಾ ಮುಕ್ತಿಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಮುಕ್ತಿಮಂದಿರ ವಹಿಸಲಿದ್ದಾರೆ. ಗುರು ಸಿದ್ಧರಾಜ ಯೋಗೀಂದ್ರ ಮಹಾಸ್ವಾಮಿಗಳು, ಡಾಕ್ಟರ್ ಕರಿವೃಷಭ ದೇಶಿಕೇಂದ್ರ ಶಿವಯೋಗೀಶ್ವರ ಮಹಾಸ್ವಾಮಿಗಳು, ಪ್ರಭು ಸಾರಂಗದೇವ ಶಿವಾಚಾರ್ಯ ಮಹಾಸ್ವಾಮಿಗಳು, ವೀರೇಶ್ವರ ಪುಣ್ಯಾಶ್ರಮದ ಕಲ್ಲಯ್ಯಜ್ಜನವರು, ಡಾಕ್ಟರ್ ಶರಣಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಜಿಲ್ಲಾಧಿಕಾರಿ ಸುರೇಶ್ ಇಟ್ನಾಳ್, ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ ತಂಗಡಗಿ, ಸಂಸದರಾದ ರಾಜಶೇಖರ್ ಐಟ್ನಾಳ್, ಶಾಸಕರಾದ ದೊಡ್ಡನಗೌಡ ಎಚ್ ಪಾಟೀಲ್, ವಿಜಯಾನಂದ ಕಾಶಪ್ಪನವರು, ಮಹೇಶ್ ತೆಂಗಿನಕಾಯಿ, ಎಸ್ಎಲ್ ಭೋಜೇಗೌಡರು, ಹೇಮಲತಾ ನಾಯಕ್, ಶರಣ್ಗೌಡ ಬಯ್ಯಾಪುರ, ಅಮರೇಗೌಡ ಪಾಟೀಲ್ ಬಯ್ಯಾಪುರ, ಸಂಗಣ್ಣ ಕರಡಿ, ಕೆ ಶರಣಪ್ಪ ವಕೀಲರು, ಹಸನ್ ಸಾಬ್ ದೋಟಿಹಾಳ್, ಪರಣ್ಣ ಮುನವಳ್ಳಿ, ದೊಡ್ಡನಗೌಡ ಪಾಟೀಲ್ ಭಾಗವಹಿಸಲಿದ್ದಾರೆ. ಸಂಜೆ ಐದು ಗಂಟೆಗೆ ಲಘು ರಥೋತ್ಸವ ನಡೆದ ನಂತರ ಮದ್ದು ಸಿಡಿಸುವ ಕಾರ್ಯಕ್ರಮ ಇರುತ್ತದೆ ಎಂದು ಹೇಳಿದರು.
ರೈತ ನಾಯಕರಾದ ಡಾಕ್ಟರ್ ದೇವೇಂದ್ರಪ್ಪ ಬಳೂಟಗಿಯವರು ಮಾತನಾಡಿ, ನಾನು ಕೂಡ ಶ್ರೀಮಠದ ಹಳೆಯ ವಿದ್ಯಾರ್ಥಿಯಾಗಿದ್ದು ಇಂತಹ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವುದು ತುಂಬಾ ಸಂತೋಷದಾಯಕ ವಿಷಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರುದ್ರಮುನಿ ದೇವರು ಹಾಗೂ ಇತರರು ಉಪಸ್ಥಿತರಿದ್ದರು.
Bhimsen Rao Kulkarni, G M News Kushtagi.
Koppal ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಚಳಗೇರಾ ಹಿರೇಮಠದಲ್ಲಿ ಪ್ರತಿ ವರ್ಷವೂ ಕೂಡ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ಈ ನಾಡು ಕಂಡ ನಡೆದಾಡುವ ದೇವರಾಗಿರ್ತಕ್ಕಂಥ ಪೂಜ್ಯರ ಒಂದು ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮವನ್ನು ಇದೇ ದಿನಾಂಕ ಹದಿನೈದು ಮತ್ತು ಹದಿನಾರರಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳೊಂದಿಗೆ ಪೂಜ್ಯರ ಪುಣ್ಯಸ್ಮರಣೋತ್ಸವ ಲಿಂಗಗಂಗಾ ಸಾಮರಸ್ಯದ ಒಂದು ಸುದಿನವನ್ನು ನಾವೆಲ್ಲರೂ ಕೂಡ ಆಚರಿಸಲಿಕ್ಕೆ ಹೊರಟಿದ್ದೇವೆ. ಇದು ಹನ್ನೊಂದನೇ ವರ್ಷ ಕಾರ್ಯಕ್ರಮ. ಈ ಕಾರ್ಯಕ್ರಮದೊಳಗೆ ಮೊಟ್ಟ ಮೊದಲಿಗೆ ಹದಿನೈದನೇ ತಾರೀಕಿಗೆ ನಮ್ಮ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ಕರ್ನಾಟಕದ ರಾಜ್ಯದಲ್ಲಿಯೇ ಗ್ರಾಮೀಣ ಮಟ್ಟದೊಳಗೆ ಮೊಟ್ಟ ಮೊದಲಿಗೆ ಉಚಿತವಾದಂಥ ವಿದ್ಯಾರ್ಥಿ ಪ್ರಸಾದ ನಿಲಯವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ವಿರೂಪಾಕ್ಷಲಿಂಗ ಶಿವಾಚಾರ್ಯರಿಗೆ ಸಲ್ತದೆ. ಆ ದೃಷ್ಟಿಕೋನದಿಂದ ಹತ್ತೊಂಬತ್ತು ನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಈ ಒಂದು ಉಚಿತ ಪ್ರಸಾದ ನಿಲಯದ ಎಲ್ಲ ವಿದ್ಯಾರ್ಥಿಗಳ ಬಳಗ ಅಲ್ಲಿಂದ ಇಲ್ಲಿವರೆಗೂ ಕೂಡ ಎಲ್ಲ ವಿದ್ಯಾರ್ಥಿಗಳನ್ನ ಒಂದು ಸಂಘಟಿಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಒಂದು ಹಳೆಯ ವಿದ್ಯಾರ್ಥಿ ಸ ಬಳಗ ಒಂದು ಸಂಘದ ಉದ್ಘಾಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮವನ್ನು ಹುಬ್ಬಳ್ಳಿ ಮೂರು ಸಾವಿರ ಮಠದ ಜಗದ್ಗುರು ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳವರು, ಜೊತೆಗೆ ನೊಣವಿನಕೇರಿಯ ಕರಿವೃಷಭ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಕರಿವೃಷಭ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರು ನೊಣವಿನಕೇರಿ ಮಠ ಆ ಪೂಜ್ಯರು ಕೂಡ ಆಗಮಿಸಿ ಈ ದ ಸಾನ್ನಿಧ್ಯವನ್ನು ವಹಿಸ್ತಾರೆ. ಈ ಕಾರ್ಯಕ್ರಮದೊಳಗೆ ಮುಖ್ಯ ಉದ್ಘಾಟಕರಾಗಿ ನಮ್ಮ ಕೊಪ್ಪಳ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಇಟ್ನಾಳ ಸಾಹೇಬರು ಆ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಜೊತೆಗೆ ಆ ಕಾರ್ಯಕ್ರಮದೊಳಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಎಸ್ ಆರ್ ನವಲಿ ಹಿರೇಮಠರವರು, ನಮ್ಮ ಬಿ ಎಸ್ ಪಾಟೀಲ್ ಮುಖ್ಯ ಹಿರಿಯ ಸಹಾಯಕ ಹಿರಿಯ ನ್ಯಾಯಾಧಿಕಾರಿಗಳು ಬಳ್ಳಾರಿ ಡಿವಿಷನ್ಗೆ ಈಗ ಆಗಿದ್ದಾರೆ ಅವರು ಹೊಸದಾಗಿ ಅವರು, ಮತ್ತು ಜೊತೆಗೆ ಎಸ್ ಪಿ ಅವರು, ಈಗ ಡಿ ವೈ ಎಸ್ ಪಿ ಮತ್ತು ನಮ್ಮ ತಹಶೀಲ್ದಾರ್ಗಳು, ಎಲ್ಲ ಅಧಿಕಾರಿ ವರ್ಗವನ್ನು ಕೂಡ ಈ ವರ್ಷ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ವಿಶೇಷವಾಗಿ ನಮ್ಮ ಹಳೆಯ ವಿದ್ಯಾರ್ಥಿ ಬಳಗ ನಮ್ಮ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯರ ಒಂದು ಕರಕಮಲ ಸಂಜಾತರಾಗಿ ಬ ಮೊಟ್ಟ ಮೊದಲಿಗೆ ಬೆಳೆದಿರ್ತಕ್ಕಂಥ ನಮ್ಮ ದೇವೇಂದ್ರಪ್ಪ ಬೋರ್ಟಿಗೆಯವರಾಗಿರ್ಬೋದು, ನಮ್ಮ ಶೇಖರಗೌಡ ಗುಂಗೇರಿಯವರಾಗಿರ್ಬೋದು, ನಮ್ಮ ಬೆಂಗಳೂರು ಸಂಗಯ್ಯವರಾಗಿರ್ಬೋದು, ತಿಪಟೂರು ದೊಡ್ಡಪ್ಪ ಅವರಾಗಿರ್ಬೋದು, ಇವರೆಲ್ಲ ಒಳ್ಳೆಯ ಒಂದು ಉದ್ಯಮಿಗಳಾಗಿ ಒಳ್ಳೊಳ್ಳೆ ಸ್ಥಾನದಲ್ಲಿ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಪ್ರಸಾದವನ್ನು ಸ್ವೀಕಾರ ಮಾಡಿ ಬೆಳೆದಿರ್ತಕ್ಕಂಥ ಈ ಬಳಗ ಒಂದು ಉನ್ನತ ಹುದ್ದೆ ಒಳಗದ್ರ ಅವರಾಗಿ ಈಗ ನಮ್ಮ ದೇವೇಂದ್ರಪ್ಪ ಬೋಲ್ಟಿಯವರಿಗೆ ಗೌರವ ಡಾಕ್ಟರೇಟ್ ಪದವಿ ದೊರಕಿರ್ತಕ್ಕಂಥದ್ದು ನಮಗೂ ಕೂಡ ಭಾಳಷ್ಟು ಹೆಮ್ಮೆ ಮತ್ತು ಸಂತೋಷ ಅನ್ನಿಸ್ತದೆ. ಆ ಒಬ್ಬ ನಮ್ಮ ಮಠದ ವಿದ್ಯಾರ್ಥಿಯಾಗಿ ಇಂಥ ಒಂದು ಸಾಧನೆಯನ್ನು ಮಾಡಿದಾನಲ್ಲ ಅಂತಕ್ಕಂಥ ಅಭಿಮಾನದಿಂದ ಅವರನ್ನು ಕೂಡ ನಮ್ಮ ಶ್ರೀಮಠದೊಳಗೆ ಈ ವರ್ಷ ಅವರನ್ನು ವಿಶೇಷವಾಗಿ ಅಭಿನಂದಿಸಿ ಅವರಿಗೂ ಕೂಡ ಗೌರವ ಸನ್ಮಾನವನ್ನು ಚಳಗೇರಿ ಶ್ರೀಮಠ ತಮ್ಮ ಕರ್ತವ್ಯವನ್ನು ನಮ್ಮ ವಿದ್ಯಾರ್ಥಿ ಅಂತಕ್ಕಂಥ ಅಭಿಮಾನದಿಂದ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಇವರು ಯಾರು ದೇವೇಂದ್ರಪ್ಪ ಬೋರ್ಡಿಯವರು ಆಯ್ತು ಮತ್ತು ಶೇಖರಗೌಡ ಗುಂಗೇರಿ ಅವರು, ಅವರು ಮೊನ್ನೆ ಷಷ್ಠಾಬ್ದಿ ಸಮಾರಂಭ ಮಾಡಿದ್ವಿ ಅವ್ರದ್ದೆಲ್ಲ, ನೀವೆಲ್ಲ ಈ ನಾಡಿನ ಅಭಿಮಾನಿಗಳೆಲ್ಲ ಸೇರಿ ಮಾಡಿದರು. ಹಾಗಾಗಿ ನಮ್ಮ ಮಠದೊಳಗೂ ಕೂಡ ಅವರಿಗೆ ಷಷ್ಠಾಬ್ದಿ ಸಮಾರಂಭವನ್ನು ನಾವು ಕೂಡ ಮಾಡಿ ಅವರಿಗೂ ಕೂಡ ಒಂದು ಗೌರವ ಸಲ್ಲಿಸಬೇಕು. ಜೊತೆಗೆ ನಮ್ಮ ಸಂಗಯ್ಯ ಹಿರೇಮಠ ಅಂತಂದು ಅವರು ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದಿರ್ತಕ್ಕಂಥವ್ರು. ಅವರು ಬೆಂಗಳೂರು ನಗರದೊಳಗನೆ ಈಗ ಅಜ್ಜರ ಸೇವಾ ಮುಖ ಸೇವಕರಾಗಿ ಇದ್ದುಕೊಂಡು ಅಧ್ಯಯನ ಮಾಡಿ ಈಗ ಹೆಂಗೆ ದೇವೇಂದ್ರಪ್ಪ ಅವರು ಅವರೆಲ್ಲ ಇದ್ ಜೊತೆಗೆ ಇದ್ದವರು ಇರಲ್ಲ ಅವರು. ಅವರು ಕೂಡ ಬೆಂಗಳೂರೊಳಗೆ ನಂಬರ್ ಒನ್ ಸಿಮೆಂಟ್ ಡೀಲರೇ ಬೆಂಗಳೂರಿಗೆ. ಅವರು ಕೂಡ ಅವ್ರಿಗೂ ಡಾಕ್ಟರೇಟ್ ಪದವಿ ಸಿಕ್ಕೈತೆ. ಹಾಗಾಗಿ ಅವರಿಗೂ ಒಂದು ಗೌರವ ಸನ್ಮಾನ. ಜೊತೆಗೆ ನಮ್ಮ ಹಿರೇ ನಂದ್ಯಾಳದೊಳಗೆ ಒಬ್ಬ ಡಾಕ್ಟರ್ ಅದಾರ, ಆರ್ ಎಂ ಪಿ ಡಾಕ್ಟರ್ ಅವರು, ಭಾಳಷ್ಟು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ನಮ್ಮ ಶಾಂತಲಿಂಗ ಡಾಕ್ಟರ್ ಅವರು ಹಿರೇಮಠ ಅಂತಂದು, ಅವರು ಕೂಡ ಇವು ದೇವೇಂದ್ರಪ್ಪರ್ಕಿಂತ ಜೂನಿಯರ್ ಅವರು. ಅವರು ಮಠದೊಳಗನೆ ಇದ್ಕೊಂಡು ಅವರು ಕೂಡ ಭಾಳ ಸಂಘಜೀವಿ, ಭಾಳ ಬಡವರಿಗೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸೋದು. ಅವರು ಡಾಕ್ಟರ್ ವೃತ್ತಿಯಾಗಿದ್ರೂ ಕೂಡ ಯಾವತ್ತನೇ ಬಡ ರೋಗಿಗಳು ಬಂದರೂ ಕೂಡ ಅವ್ರಿಂದ ಏನೋ ಅಪೇಕ್ಷೆ ಪಡೆದೇ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಒಬ್ಬ ಗ್ರಾಮೀಣ ಮಟ್ಟದ ಒಬ್ಬ ವೈದ್ಯ ಅವರು. ಹಾಗಾಗಿ ಅವರಿಗೆ ಒಂದು ಸಮಾಜ ಸೇವಾ ಸಿರಿ ಅಂತಕ್ಕಂಥ ಪ್ರಶಸ್ತಿಯನ್ನು ಅವ್ರಿಗೂ ಕೂಡ ನೀಡಿ ಒಂದು ಗೌರವಿಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡಿದ್ದೀವಿ. ಈ ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಜೊತೆಗೆ ಹದಿನಾರನೇ ತಾರೀಕು ಹದಿನಾರನೇ ತಾರೀಕು ನಮ್ಮ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮ ಅದು. ಆ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದೊಳಗೆ ನಾವು ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮತ್ತು ಮೂಲ ಮಠದ ರುದ್ರಮುನಿ ಶಿವಾಚಾರ್ಯರ ಕರ್ತೃಗದ್ದಿಗೆ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ, ಮಹಾಮಂಗಳಾರತಿ ಜೊತೆಗೆ ಅಲ್ಲಿ ಒಟುಗಳಿಗೆ, ಜಂಗಮ ಒಟುಗಳಿಗೆ ಅಯ್ಯಾಚಾರ ಕಾರ್ಯಕ್ರಮ, ಭಕ್ತ ಮಂಡಳಿಗೆ ಲಿಂಗ ದೀಕ್ಷೆ ಅಂತಕ್ಕಂಥ ಕಾರ್ಯಕ್ರಮವನ್ನು ಎಲ್ಲರಿಗೂ ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಆ ಕಾರ್ಯಕ್ರಮವನ್ನು ಬೆಳಗಿನ ಜಾವದೊಳಗೆ ಎಂಟು ಗಂಟೆಗೆ ಇಟ್ಕೊಂಡಿದ್ದೇವೆ. ಮತ್ತು ಒಂಬತ್ತು ಗಂಟೆಗೆ ಆರೋಗ್ಯ ಶಿಬಿರ ಅಂತ ನಮ್ಮ ಕೊಪ್ಪಳದಲ್ಲಿರ್ತಕ್ಕಂಥ ಅಗಸ್ತ್ಯ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಅವರು ಕೂಡ ಸಂಗಮೇಶ್ ಹಿರೇಮಠ ಅಂತ ಅವರ ಸ್ಥಾಪನೆ ಮಾಡಿರ್ತಕ್ಕಂಥ ಕಾಲೇಜು. ಅದು ಕೂಡ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಬೆಳೆದಂಥವರಾಗಿದ್ದಾರೆ. ಹಾಗಾಗಿ ಅವರು ಈ ಒಂದು ಕಾರ್ಯಕ್ರಮದೊಳಗೆ ನಮ್ಮದೊಂದು ಸೇವೆ ಮಾಡಬೇಕು ಅಂತಕ್ಕಂಥ ಅಭಿಮಾನದಿಂದ ಅವರೇ ಸ್ವತಃ ಮುಂದೆ ಬಂದು ನಾವೊಂದು ಸೇವೆ ಮಾಡ್ತೀವಿ, ಒಂದು ಉರಿತ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಕಂಡಕ್ಟ್ ಮಾಡ್ರಿ ಜರ, ಅದನ್ನು ನಾವು ಮಾಡಿಕೊಡ್ತೀವಿ ಉಚಿತವಾಗಿ ಅಂತಕ್ಕಂಥ ವಿಚಾರವನ್ನು ಹೇಳಿದರು. ಆ ಒಂದು ಉಚಿತ ಆರೋಗ್ಯ ಶಿಬಿರದೊಳಗೆ ವಿಶೇಷವಾಗಿ ಮೊಣಕಾಲು ನೋವು ಮತ್ತು ಆಪ್ರೇಷನ್ ಇಲ್ಲದೆ ಅದನ್ನು ಗುಣಮುಖವಾಗತಕ್ಕಂಥ ಒಂದು ಆಯುರ್ವೇದ ಔಷಧಿಯಿಂದ ಗುಣಮುಖ ಆಗಲಿಕ್ಕೆ ಮಾಡ್ತಾಯಿದ್ದಾರೆ. ಜೊತೆಗೆ ನೇತ್ರ ರೋಗ ಯಶಸ್ವಿನಿ ಯೋಜನೆ ಅಡಿಯೊಳಗೆ ಉಚಿತವಾಗಿ ಕಣ್ಣಿನ ಪೊರೆ ಆಪ್ರೇಷನ್ನನ್ನು ಅವರು ಇಟ್ಕೊಂಡಿದ್ದಾರೆ. ಜೊತೆಗೆ ತಲೆನೋವು ಬರ್ತಕ್ಕಂಥ ಅರ್ಧ ಅರ್ಧೆಲ್ ನೋವು ಅಂತಂದು ಅವರಿಗೂ ಕೂಡ ಒಂದು ಮೂಗಿನೊಳಗೆ ಒಂದು ಔಷಧಿಯನ್ನು ಹಾಕೋದ್ರಿಂದ ಅದನ್ನು ಗುಣಮುಖಪಡಿಸ್ತೀವಿ ಅಂತ ಹೇಳಿದ್ದಾರೆ. ದೇಹದ ಯಾವುದೇ ಭಾಗದೊಳಗೆ ನರಳಿ ಅಂತಕ್ಕಂಥ ದುರ್ಮಾಂಸ ಬೆಳೆದಿರ್ತಕ್ಕಂಥದ್ದನ್ನು ಅಲ್ಲೇ ಅಲ್ಲೇ ತಕ್ಷಣದೊಳಗನ ಅದನ್ನು ಹೋಗಲಾಡಿಸಿ ಅದಕ್ಕೂ ಕೂಡ ಔಷಧಿಯನ್ನು ಕೊಡ್ತೀವಿ ಅಂತಕ್ಕಂಥ ವಿಚಾರ ಹೇಳಿದ್ದಾರೆ. ಮತ್ತು ನವಜಾತ ಶಿಶುಗಳಿಗೆ ಸ್ವರ್ಣ ಬಿಂದು ಅಂತಕ್ಕಂಥದ್ದು ಸ್ವರ್ಣ ಬಿಂದು ಅಂತಕ್ಕಂಥದ್ದನ್ನು ಪಾಶ ಪಾಷಾಣ ಅಂತ ಇದು ಏನದು ಔಷಧಿ, ಅದು ಅದನ್ನು ಸಂಜೀವಿನಿಯಾಗಿ ಆ ಮಕ್ಕಳಿಗೆ ಕೊಟ್ಟೋದ್ರಿಂದ ರೋಗ ನಿರೋಧಕ ಶಕ್ತಿ ಅಂತಕ್ಕಂಥದ್ದು ಅದರಿಂದ ಬರ್ತದೆ. ಹಾಗಾಗಿ ಅದನ್ನು ಸ್ವರ್ಣ ಬಿಂದು ಅಂತಕ್ಕಂಥದ್ದನ್ನು ಅದನ್ನು ಕೂಡ ಮಕ್ಕಳಿಗೆ ಕೊಡ್ತೀವಿ ಅಂತಕ್ಕಂಥದ್ದು. ಉಚಿತ ರೋಗ ಹೃದಯ ರೋಗ ತಪಾಸಣೆ, ಈ R T N S patient ಆಗಿದ್ದರೂ ಕೂಡ ಆ ಮಗ ಅಂಥವರಿಗೂ ಕೂಡ ಆರ್ ಟಿಗೆ ಸಂಬಂಧಪಟ್ಟಂಥ ಯಾವುದೇ ಚೆಕಪ್ ಇದ್ರೂ ಕೂಡ ಉಚಿತವಾಗಿ ಮಾಡಿ, ಜೊತೆಗೆ ಯು ಸಿ ಜಿಯನ್ನು ಕೂಡ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಉಚಿತವಾಗಿ ಮಾಡ್ತಾಯಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಎಲ್ಲ ಗ್ರಾಮೀಣ ಮಟ್ಟದ ಎಲ್ಲ ರೈತರಾಗಿರ್ಬೋದು, ಬಡವರಾಗಿರ್ಬೋದು ಅಥವಾ ಅನುಕೂಲ ಇಲ್ಲದೇ ಇರತಕ್ಕಂಥವ್ರು ಎಲ್ಲರಿಗೂ ಕೂಡ ಇದು ಸದುಪಯೋಗ ಆಗಲಿ ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಈ ಎಲ್ಲ ಕಾರ್ಯಕ್ರಮಗಳನ್ನು ಸಂಘಟನೆ ಮಾಡಿದ್ದೇವೆ. ಜೊತೆಗೆ ಈ ಕಾರ್ಯಕ್ರಮದೊಳಗೆ ಇನ್ನೂ ಒಂದಿಬ್ಬರು ನಮ್ಮ ಪಂಚಾಕ್ಷರಿ ಹಿರೇಮಠ ಅಂತಂದು ಇಲ್ಲೇ ಕೊಡಗಲಿಯವರು, ಅವರು ಕೂಡ ಬೆಂಗಳೂರು ಮಹಾನಗರದೊಳಗೆ ಹೋಗಿ ಸಣ್ಣ ಹುಡುಗ ಅವನು ಪಾಪ ಮಠದ ಅಜ್ಜವರ ಆಶೀರ್ವಾದದಿಂದನೇ ಹೋಗಿರ್ತಕ್ಕಂಥವನು. ಅವನು ಕೂಡ ಈಗ ಬೆಂಗಳೂರೊಳಗೆ ಒಳ್ಳೆಯ ಒಂದು ಉದ್ಯಮಿಯಾಗಿ ಡೆವಲಪರ್ಸ್, ಈ ಬಿಲ್ಡಿಂಗ್ ಕಾಂಟ್ರಾಕ್ಟರ್ಸ್ ಡೆವಲಪರ್ಸ್ ಆಗಿ ಒಳ್ಳೆಯ ಉದ್ ಒಂದು ಜನಸಂಪಾದನೆಯನ್ನು ಮಾಡಿಕೊಂಡು ಒಳ್ಳೆಯ ಒಂದು ಕ್ಷೇತ್ರದೊಳಗೆ ಡೆವಲಪರ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಅಗ್ರಸ್ಥಾನವನ್ನು ಬೆಂಗಳೂರಿಗೆ ನಂಬರ್ ಒನ್ ಆಗಿ ಬೆಳೆದಿರ್ತಕ್ಕಂಥ ಆ ವ್ಯಕ್ತಿಗೆ ಆತನಿಗೂ ಕೂಡ ನಾವು ಒಂದು ವೀರಶೈವ ಯುವ ಸಿರಿ ಅಂತಕ್ಕಂಥ ಪ್ರಶಸ್ತಿಯನ್ನು ಶ್ರೀಮಠದಿಂದ ನಾವು ಅವರಿಗೆ ಮಾಡಿಕೊಡಲಿಕ್ಕೆ ಸಂತೋಷವಾಗ್ತಾಯಿದೆ. ಜೊತೆಗೆ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಆಶೀರ್ವಾದದಿಂದಲೇ ಹುಟ್ಟಿರ್ತಕ್ಕಂಥ ಕುಮಾರಸ್ವಾಮಿ ಹಿರೇಮಠ ಅಂತವರು, ಅವರು ಹೈದ್ರಾಬಾದ್ನಲ್ಲಿದ್ದಾರೆ.
ಅವರು ಏನೂ ಇಲ್ಲದೆ ದುಡಿಲಿಕ್ಕೆ ಅಂತ ಹೈದ್ರಾಬಾದ್ಗೆ ಹೋದವರು. ಈಗ ಅವರು ಹೈದ್ರಾಬಾದ್ನೊಳಗೆ ನಂಬರ್ ಒನ್ ಗಾರ್ಡನ್ ಕಾಂಟ್ರಾಕ್ಟರ್ ಅವರು. ಅವರಿಗೆ ಈಗ ರಾಮಾನುಜಾಚಾರ್ಯ ಅಷ್ಟು ಇದು ಐತಲ್ಲ, ಅಲ್ಲಿ ಸ್ಟ್ಯಾಚ್ಯೂ ಇದೆಯಲ್ಲ, ಅದರ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗಾರ್ಡನ್ ಒಂದು ಹದಿನೈದು ಕೋಟಿ ರೂಪಾಯಿ ಗಾರ್ಡನ್ ಕಾಂಟ್ರಾಕ್ಟರ್ನ ಅವರೇ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಅವರು ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿದ್ದಾರೆ. ಏನೂ ಇಲ್ಲದೆ ದುಡಿಯೋಕ್ಕೆ ಹೋದಂಥ ವ್ಯಕ್ತಿ ಇವರೆಲ್ಲ, ಏನೂ ಇಲ್ಲದವರು ಇವರೆಲ್ಲ. ಇವರೆಲ್ಲರಿಗೂ ಕೂಡ ಒಂದು ಅಭಿಮಾನದಿಂದ ನಮ್ಮ ಶ್ರೀಮಠದ ಆಶೀರ್ವಾದದಿಂದ ಬೆಳೆದಿರ್ತಕ್ಕಂಥವರಿಗೆ ನಮ್ಮ ಮಠದಿಂದ ಒಂದು ಪುರಸ್ಕಾರ ನೀಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಅವರೆಲ್ಲರಿಗೂ ಕೂಡ ಆ ಒಂದು ಪ್ರಶಸ್ತಿಯನ್ನು ನೀಡಲಿಕ್ಕೆ ಸಂತೋಷ ಅನ್ನಿಸ್ತದೆ. ಜೊತೆಗೆ ಈ ಒಂದು ಕಾರ್ಯಕ್ರಮದೊಳಗೆ ಈ ಪತ್ರಿಕೆಯೊಳಗೆ ಪ್ರಿಂಟ್ ಆಗಿಲ್ಲ, ನಮ್ಮ ಅಲ್ಲಿ ಎಲ್ಲ ಶಿಷ್ಯ ಬಳಗ ಬೆಂಗಳೂರಲ್ಲಿರ್ತಕ್ಕಂಥವ್ರು ನಮ್ಮ ಎಸ್ ಎಚ್ ಎಂ ಮೀನಾಕ್ಷಿ ಅಂತ ಈ ಪುಟ್ಟಗೌರಿ ಧಾರಾವಾಹಿಯೊಳಗೆ ಪೋಷಕ ನಟಿಯರಾಗಿ ಸೇವೆ ಸಲ್ಲಿಸ್ತಕ್ಕಂಥವ್ರು, ಜೊತೆಗೆ ಅನೇಕ ಚಿತ್ರರಂಗದಲ್ಲಿ ತಮ್ಮ ಸೇವೆಯನ್ನು ಮಾಡಿರ್ತಕ್ಕಂಥವ್ರು, ಅವರು ಕೂಡ ಈ ಒಂದು ಕಾರ್ಯಕ್ರಮದೊಳಗೆ ಭಾಗವಹಿಸ್ತಾ ಇದ್ದಾರೆ. ಅವರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನು ಚಳಗೇರಿ ಶ್ರೀಮಠದಿಂದ ಹಮ್ಮಿಕೊಳ್ಳಲಾಗಿದೆ. ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಸಂಯೋಜನೆ ಮಾಡಿದ್ದೇವೆ. ಇದಕ್ಕೆಲ್ಲದಕ್ಕೂ ಕೂಡ ನಿಮ್ಮೆಲ್ಲರ ಸಹಾಯ ಸಹಕಾರ ಇದ್ದು ಈ ಕಾರ್ಯಕ್ರಮದ ಯಶಸ್ವಿಗೆ ನೀವೆಲ್ಲರೂ ಕೂಡ ಕಾರಣರಾಗ್ರಿ. ಜೊತೆಗೆ ಈ ಕಾರ್ಯಕ್ರಮದೊಳಗೆ ದಿವ್ಯ ಸಾನ್ನಿಧ್ಯವನ್ನು ಅಂದರೆ ಹದಿನಾರನೇ ತಾರೀಕು ಹದಿನಾರನೇ ತಾರೀಕು ಅಜ್ಜವ್ರ ಪುಣ್ಯ ಸ್ಮರಣೋತ್ಸವ ಐತಲ್ಲ, ಅವತ್ತಿನ ದಿವಸ ರಂಭಾಪುರಿ ಜಗದ್ಗುರುಗಳವರು, ಜಗದ್ಗುರು ಡಾಕ್ಟರ್ ವೀರಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು, ರಂಭಾಪುರಿ ಪೀಠ ಬಾಳೆಹೊನ್ನೂರು ಆ ಜಗದ್ಗುರುಗಳು ದಿವ್ಯ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಜೊತೆಗೆ ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಉಜ್ಜಯಿನಿ ಪೀಠ ಸದ್ಧರ್ಮ ಸಿಂಹಾಸನಾಧೀಶ್ವರ ಉಜ್ಜಯಿನಿ ಪೀಠದ ಜಗದ್ಗುರುಗಳು, ಇವರಿಬ್ಬರ ಒಂದು ಸಾನ್ನಿಧ್ಯದೊಳಗೆ. ಜೊತೆಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಇವು ಮುಕ್ತಿ ಮಂದಿರದ ಪೂಜ್ಯರಾಗಿರ್ತಕ್ಕಂಥ ವಿಮಲ ರೇಣುಕ ಮುಕ್ತಿಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅಧ್ಯಕ್ಷತೆಯೊಳಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಈ ಕಾರ್ಯಕ್ರಮದೊಳಗೆ ಆರೋಗ್ಯ ಶಿಬಿರವನ್ನು ನಮ್ಮ ವೀರೇಶ್ವರ ಪುಣ್ಯಾಶ್ರಮದ ಕಲ್ಲಯ್ಯ ಜನವರು ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಂಡವರು. ಹಾಗಾಗಿ ಪ್ರತಿ ವರ್ಷವೂ ಕೂಡ ಅವರು ಬಂದು ಜಾತ್ರಾ ದಿವಸ ಗದಗಿ ದರ್ಶನ ಮಾಡಿಕೊಂಡು ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಅವರು ಭಾಗವಹಿಸ್ತಾರೆ. ಹಾಗಾಗಿ ಅವರಿಗೆ ಈ ಆರೋಗ್ಯ ಶಿಬಿರದ ಉದ್ಘಾಟನೆಯನ್ನು ಅವರ ಅಮೃತ ಹಸ್ತದಿಂದ ನೆರವೇರಿಸಬೇಕು ಅಂತ ವಿಚಾರ ಮಾಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಈ ಈ ಕಾರ್ಯಕ್ರಮದೊಳಗೆ ಈ ನಾಡಿನ ಎಲ್ಲ ಹರಗುರು ಚರಮೂರ್ತಿಗಳು ಈ ಕಾರ್ಯಕ್ರಮದೊಳಗೆ ಭಾಗಿಗಳಾಗಿರ್ತಾರೆ. ವಿಶೇಷವಾಗಿ ನಾವು ಹದಿನೈದನೇ ತಾರೀಕಿನ ದಿವಸ ಏನು ವಿದ್ಯಾರ್ಥಿಗಳ ಹಳೆ ವಿದ್ಯಾರ್ಥಿಗಳ ಸಂಘದ ಉದ್ಘಾಟನೆ ಐತಲ್ಲ, ಆ ಸಂಘದ ಉದ್ಘಾಟನೆಯೊಳಗೆ ನಮ್ಮ ಈ ರುದ್ರಮುನಿ ದೇವರಂತ ಇವರು ಇವರು ಗುಲ್ಬರ್ಗಾದವರು. ಇವರು ಈಗೇನು ರಾಮದೇವ್ ಗುರೂಜಿ ಅಂತ ಯೋಗಪಟುಗಳು ಅಂತ ಪ್ರಸಿದ್ಧಿಯಾಗ್ಯಾರಲ್ಲ, ಇವರೆಲ್ಲ ಬೇರೆ ರಾಜ್ಯದಿಂದ ಬಂದಂಥವ್ರು. ಇದು ನಮ್ಮ ಶಿವಯೋಗಿ ಮಂದಿರದಲ್ಲಿ ಇವು ಎಲ್ಲ ವಿದ್ಯೆಗಳನ್ನು ಕಲ್ತಿರ್ತಕ್ಕಂಥವ್ರು ಇದ್ದಾರೆ. ಹೀಗಾಗಿ ಇವರು ಒಳ್ಳೆಯ ಯೋಗಪಟುಗಳು. ಇವರು ಒಂದು ನೂಲಿ ಧೋತಿ ವಸ್ತ್ರವನ್ನು ಏಳು ಮೀಟರ್ ವಸ್ತ್ರವನ್ನು ನುಂಗಿ ಎಲ್ಲ ಕರಡ ಶುದ್ಧೀಕರಣ ಮಾಡಿಕೊಂಡು ಮತ್ತೆ ಅದನ್ನು ತೆಗಿತಾರೆ.
ಹಾಂ
ಏಳು ಮೀಟರ್ ಬಟ್ಟೆಯನ್ನು ನುಂಗ್ತಾರೆ, ನುಂಗಿ ಅದನ್ನು ತೆಗಿತಾರೆ. ಅವತ್ತು ಹದಿನೈದನೇ ತಾರೀಕಿನ ದಿವಸ ಇದರದೊಂದು ವಿಶೇಷವಾದಂಥ ಪ್ರದರ್ಶನ ಕಾರ್ಯಕ್ರಮವನ್ನು ಕೂಡ ಈ ಕಾರ್ಯಕ್ರಮದೊಳಗೆ ಅಳವಡಿಸಿದೆ. ಇದು ಈ ನಾಡಿನೊಳಗೆ, ಯಾಕಂದರೆ ಶಿವಮಂದಿರದೊಳಗೆ ಎಲ್ಲ ವಿದ್ಯೆಗಳನ್ನು ಕಲ್ತಿರ್ತಕ್ಕಂಥ ಯೋಗಪಟುಗಳದಾರೆ. ನಾವು ಬೇರೆ ರಾಜ್ಯದವ್ರನ್ನ ಆಹ್ವಾನಿಸಿದ ಅವಶ್ಯಕತೆ ಇದ್ದಿಲ್ಲ. ಆದರೆ ಇಂಥವ್ರನ್ನ ಬೆಳೆಸುವಂಥ ವ್ಯವಸ್ಥೆ ಇಂದಿನ ದಿನಮಾನದೊಳಗಿಲ್ಲ. ಹಾಗಾಗಿ ಇಂಥ ಒಂದು ಯೋಗಪಟುಗಳನ್ನು ನಾವು ಸಮಾಜಕ್ಕೆ ಗುರುತಿಸಿ ಕೊಡಬೇಕಾಗಿರ್ತಕ್ಕಂಥ ಕರ್ತವ್ಯ ಅನ್ನೋದನ್ನು ಅರ್ಥೈಸಿಕೊಂಡು ಆ ಪೂಜ್ಯರಿಂದ ಈ ಒಂದು ಯೋಗ ಪ್ರದರ್ಶನವನ್ನು ನಾವು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಇನ್ನೂ ಅನೇಕ ನಿಮಗೆಲ್ಲ ಪತ್ರಿಕೆಯನ್ನು ಕೊಟ್ಟಿದ್ದೇವೆ. ಮತ್ತು ಚಳಗೇರಿ ಮಠದೊಳಗೆ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರೊಂದು ರಥ ನಿರ್ಮಾಣ ಕಾರ್ಯ ಭಾಷ ಈ ನಾಡಿನೊಳಗೆ ಒಂದು ವಿಶೇಷವಾಗಿರ್ತಕ್ಕಂಥ ರಥವಾಗಿ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಅದು ಈ ವರ್ಷನ ಮಾಡಬೇಕಂತ ಮಾಡಿದ್ವಿ. ಈ ವರ್ಷದ ಮಳೆಯ ಒಂದು ಅತಿವೃಷ್ಟಿಯಿಂದಾಗಿ ಅನೇಕ ಕಾರ್ಯಕ್ರಮಗಳ ಕುಂಠಿತ ಆಗಿ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಮುಂದಿನ ವರ್ಷ ಆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ವಿಚಾರ ಮಾಡಿ ಇದನ್ನು ಮುಂದಿನ ವರ್ಷಕ್ಕೆ ದೊಡ್ಡದಾಗಿರ್ತಕ್ಕಂಥ ರಥ ನಿರ್ಮಾಣ ಆಗ್ತದೆ. ಆ ರಥ ನಿರ್ಮಾಣ ಕಾರ್ಯದೊಳಗೆ ನೀವೆಲ್ಲರೂ ಕೂಡ ತನುಮನ ಧನದಿಂದ ಸಹಾಯ ಸಲ್ಲಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾದ್ರೆ ಮುಂದಿನ ವರ್ಷ ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಅಣಿಯಾಗೋಣ ಅಂತಕ್ಕಂಥ ವಿಚಾರವನ್ನು ತಮ್ಮೆಲ್ಲರಿಗೆ ತಿಳಿಸ್ಲಿಕ್ಕೆ ಸಂತೋಷ ಅನ್ನಿಸ್ತದೆ.
ಮತ್ತು ಇದು ಹದಿನಾರನೇ ತಾರೀಕಿಗೆ ಗುರುಗಳೇ ಐದು ಗಂಟೆಗೆ ಲಘು ರಥೋತ್ಸವ ಮತ್ತು ಸಿಡಿಮದ್ದು ಸಿಡಿಮದ್ದು ಕಾರ್ಯಕ್ರಮ ಅಂತದಲ್ಲ.
ಹಾಂ, ಸಾಯಂಕಾಲ. ಹಾಂ, ಇದು ಮೊಟ್ಟ ಮೊದಲಿಗೆ ರುದ್ರಮುನಿ ಶಿವಾಚಾರ್ಯ ಏನದಾರಲ್ಲ ನಮ್ಮ ಮೂಲ ಮಠದ ಸ್ಥಾಪಕರು, ಅವ್ರದ್ದೊಂದು ರಥ ಅದು. ಈಗ ನಿರ್ಮಾಣ ಮಾಡ್ತಕ್ಕಂಥದ್ದು ವಿರೂಪಾಕ್ಷಲಿಂಗ ಶಿವಾಚಾರ್ಯ ರಥ.
ಹಾಂ ಗುರು.
ಈ ಮೂಲ ಮಠದ ಮೂಲ ಗುರುಗಳಾಗಿರ್ತಕ್ಕಂಥ ರುದ್ರಮುನಿ ಶಿವಾಚಾರ್ಯರು ಆ ಸಣ್ಣ, ಯಾಕಂದರೆ ಊರೊಳಗೆ ಭಾಳಷ್ಟು ಕಂಜೆಸ್ಟ್ ಆಗಿರೋದ್ರಿಂದ ಸಣ್ಣ ರಥವನ್ನು ಅಲ್ಲಿ ನಿರ್ಮಾಣ ಮಾಡಿ ಆ ರುದ್ರಮುನಿ ಶಿವಾಚಾರ್ಯ ಕರ್ತಗತಿಗಿಂದ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಗದಿಗೆವರೆಗೂ ಕೂಡ ಆ ರಥವನ್ನು ಬರೀ ಅದನ್ನು ಹೆಣ್ಮಕ್ಳು ಎಳಿತಾರೆ.
ಹಾಂ ಗುರು. ಹಾಂ ಹಾಂ ವಿಶೇಷವಾಗಿ.
ಅದನ್ನು ಪ್ರತಿ ವರ್ಷವೂ ಕೂಡ ಹೆಣ್ಮಕ್ಳು ಎಳಿತಾರೆ ಅದನ್ನು. ಆ ಕಾರ್ಯಕ್ರಮವನ್ನು ತಾಯಂದಿರು ಎಲ್ಲರೂ ಕೂಡ ಸೇರಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಆ ನಂತರ ಮದ್ದು ಸುಡ್ತಕ್ಕಂಥ ಕಾರ್ಯಕ್ರಮವನ್ನು ಮದ್ದು ಸಿಡಿಸಿ ಅದನ್ನೆಲ್ಲ ರಂಜಿಸ್ತಕ್ಕಂಥ ಕಾರ್ಯಕ್ರಮ, ಆಮೇಲೆ ಸಂಗೀತ ಕಲಾವಿದರಿಂದ ಸೇವೆಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಒಂದು ಶ್ರೀಮಠದೊಳಗೆ ಹಳೆ ಮಠ ಇತ್ತದು, ಅದು ಕೂಡ ಪೂರ್ತಿ ನವೀಕರಣಗೊಂಡು ಅದನ್ನು ಕೂಡ ಶಿಲಾಮಂಟಪವನ್ನಾಗಿ ತಯಾರು ಮಾಡಿದ್ದೀವಿ. ಈಗ ಅದರದ್ದು ಕೂಡ ಈ ಒಂದು ಲೋಕಾರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹದಿನೈದು ಅಥವಾ ಹದಿನಾರನೇ ಎರಡನೇ ತ ಎರಡು ದಿವಸದೊಳಗೆ ಆ ಕಾರ್ಯಕ್ರಮವನ್ನು ನೆರವೇರಿಸ್ತೀವಿ.
ಹಾಂ
ಅದು ಕೂಡ ವಿಶೇಷವಾಗಿ ಶಿಲಾಮಂಟಪದಿಂದ ಭಾಳ ಅಚ್ಚುಕಟ್ಟಾಗಿ ನಿರ್ಮಾಣ ಆಗಿದೆ. ನೋಡಲಿಕ್ಕೆ ಹಳೆ ಮಠ ಅಂತ ಗೊತ್ತೇ ಆಗಂಗಿಲ್ಲ ಈಗ, ಅಷ್ಟು ನವೀಕರಣಗೊಂಡಿರ್ತಕ್ಕಂಥ ಕ ಮಠ ಆಗಿದೆ. ಅದರ ಉದ್ಘಾಟನೆಯನ್ನು ಕೂಡ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಜೊತೆಗೆ ಮೂಲ ರುದ್ರಮುನಿ ಶಿವಾಚಾರ್ಯ ಕರ್ತೃಗದ್ದಿಗೆಯೊಳಗೆ ರೇಣುಕಾಚಾರ್ಯರ ಒಂದು ಭಾವಚಿತ್ರ ಇದೈತೆ ಅಲ್ಲಿ, ಶಿಲಾ ಮಂದಿರ ಮೂರ್ತಿ. ಆ ಶಿಲಾ ಮೂರ್ತಿಗೆ ಒಬ್ಬರು ಭಕ್ತರು ಬೇಡಿಕೊಂಡಿದ್ರು ಅವ್ರಿಗೆ, ಏನೋ ಅವ್ರ ಮನೆಯೊಳಗೆ ಒಬ್ಬರಿಗೆ ಆರೋಗ್ಯದ ತೊಂದರೆ ಇತ್ತು. ಅದು ನಿವಾರಣೆ ಆದಮೇಲೆ ಆ ಕಿ ಮೂರ್ತಿಗೊಂದು ಸುವರ್ಣ ಕಿರೀಟವನ್ನು ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಅದನ್ನು ಕೂಡ ಅವತ್ತಿನ ದಿವಸ ಆ ಒಂದು ಮೂರ್ತಿಗೆ ಸುವರ್ಣ ಕಿರೀಟ ಧಾರಣೆಯನ್ನು ಈ ಕಾರ್ಯಕ್ರಮ ಇದರೊಳಗೆ ಸಂಯೋಜನೆಗೊಂಡಿದೆ. ಈ ಎಲ್ಲ ಅನೇಕ ಕಾರ್ಯಕ್ರಮಗಳು ಕೂಡ ಈ ನಿಮ್ಮೆಲ್ಲರ ಸಹಕಾರದಿಂದ ನೆರವೇರಲಿ ಅಂತಕ್ಕಂಥ ವಿಚಾರವನ್ನು ತಮ್ಮೆಲ್ಲರಿಗೂ ತಿಳಿಸ್ತೇವೆ.
ಒಂದು ಹೇಳ್ಬೇಕಪ್ಪ ಅಂದರೆ, ಅವತ್ತು ನಾವು ಓದಾಗ ಈ ಈ ತಾಲೂಕಿನ ನಾಲ್ಕೇ ಹೈಸ್ಕೂಲು, ಅದರಲ್ಲಿ ಚಳಗೇರಿ ಒಂದು. ಅವಾಗ ಉಚಿತ ಪ್ರಸಾದ ನಿಲಯ ಮಕ್ಕಳಿಗಾಗಿ, ವಿದ್ಯೆ ಕಲೀಲಿ ಬಡ ಮಕ್ಕಳು, ಒಳ್ಳೆ ಮಕ್ಕಳು ಅಂತೇಳಿ ಅವತ್ತಿನ ದಿವಸ ಶ್ರೀಗಳು ಉಚಿತ ಪ್ರಸಾದ ನಿಲಯ, ಯಾವುದೇ ಒಂದು ರೂಪಾಯಿನೂ ಇಲ್ಲ, ಎಲ್ಲ ಅವರು ಭಿಕ್ಷೆ ಬೇಡಿಕೆ ಬಂದು ಎಲ್ಲ ಮಕ್ಕಳಿಗೆ ಅವತ್ತಿನ ದಿವಸ ಊಟ ಹಾಕಿ ಬೆಳೆಸಿದರು. ಅವ್ರು ಎಂಥ ಹೆಂಗಂದರೆ ಒಂದು ತಾಯಿ ಹೃದಯ ಇತ್ತು ಅವರು, ತಾಯಿ ಹೃದಯ ಇತ್ತು. ಹೀಗಾಗಿ ಆ ಮಠದಲ್ಲಿ ಯಾರು ಪ್ರಸಾದ ತಗೊಂಡರೋ ಇವತ್ತಿಗೆ ಆ ಮಠದ ಪ್ರಸಾದ ತಗೊಂಡವರಿಗೆ ಯಾವುದೂ ಪ್ರಸಾದ ಕೊರತೆ ಆಗಿಲ್ಲ. ದೇವರು ಅವ್ರ ಗೌರವದಿಂದ ನಡೆಸ್ಯಾನ. ಆ ದೃಷ್ಟಿಕೋನದೊಳಗೆ ಇವತ್ತು ನಮ್ಮ ಹಳೆಯ ವಿದ್ಯಾರ್ಥಿಗಳು ಯಾರು ಓದ್ಯಾರ, ಯಾರು ಪ್ರಸಾದ ತಗೊಂಡಾರ, ಅವರೆಲ್ಲರೂ ತಾವು ಇಲ್ಲಿಗೆ ಅವತ್ತು ಹದಿನೈದು ತಾರೀಕಿನ ದಿವಸ ಬರಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಸುತ್ತಹಳ್ಳಿಯಿಂದ ಸುತ್ತಹಳ್ಳಿಯ ಜನ ಜನರು ಈ ಅಜ್ಜನ ಜಾತ್ರೆಗೆ ಎಲ್ಲರೂ ಭಾಗವಹಿಸಬೇಕು. ಅಜ್ಜನ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತ ನಾನು ಜನರಲ್ಲಿ, ಅವ ಭಕ್ತರಲ್ಲಿ, ಮಠದ ಭಕ್ತರಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ನಮ್ಮ ಸುದ್ದಿ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳೊಂದಿಗೆ.